ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪಿ ಎಸ್ Vitekar ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಚರ್ಚೆ ಮಾಡ್ತಾ ಇರುವಂಥದ್ದು ಮೂಲಭೂತ ಹಕ್ಕುಗಳು. ಈಗ ನಮ್ಮ ಭಾರತ ದೇಶದ ಸಂವಿಧಾನದ ಮೂರನೇ ಭಾಗದೊಳಗೆ ಹನ್ನೆರಡರಿಂದ ಮೂವತ್ತೈದು ವಿಧಿ ಒಳಗೆ ಏನು ಮಾಡಿದಾರಪ್ಪ ಅಂತಂದ್ರೆ, ಭಾರತೀಯ ಪೌರರಿಗೆ ಕೊಟ್ಟಿರುವಂತಹ ಈ ಮೂಲಭೂತ ಹಕ್ಕುಗಳು ಇದಾವ್ರಿ. ಇದು ಅಮೇರಿಕಾದ ಒಂದು ಹಕ್ಕುಗಳು ಏನು ಸಂವಿಧಾನದೊಳಗೆ ಕೊಟ್ಟಿದಾರ, ಅದನ್ನೇ ಇನ್ನೇನು ಮಾಡಿದಾರಪ್ಪ ಅಂತಂದ್ರೆ ಇಲ್ಲಿ ಸ್ವಲ್ಪ ಪ್ರಭಾವ ಬೀರದ. ಹಾಗಾಗಿರೋದ್ರಿಂದ ಅವು ಏನಪ್ಪ ಅಂತಂದ್ರೆ ಈ ಒಂದು ಮೂಲಭೂತ ಹಕ್ಕುಗಳ ಕುರಿತು ನಾನೇನು ಮಾಡ್ತಾ ಇದ್ದೀನಿ, ಚರ್ಚೆ ಮಾಡ್ತಾ ಇದ್ದೀನಿ. ಮೂಲಭೂತ ಹಕ್ಕು ಇದು ನ್ಯಾಯಾಂಗದಿಂದ ರಕ್ಷಿತವಾಗ್ಯದ. ಇನ್ನು ಅದರಲ್ಲೂ ಹೇಳಬೇಕು ಅಂತಂದ್ರೆ ಏಳು ಹಕ್ಕಿದ್ದು ರೀ. ಏಳು ಹಕ್ಕಕ್ಕೆ ಸಂಬಂಧಿಸಿದಂಗೆ ಒಂದು ಆಸ್ತಿಯ ಹಕ್ಕ ತೆಗೆದು ಹಾಕಿದ್ದಾರೆ. ಈಗ ಒಟ್ಟಾರೆ ಆರು ಹಕ್ಕುಗಳಿದಾವೆ. ಹತ್ತೊಂಬತ್ತು ನೂರ ಎಪ್ಪತ್ತ ಎಂಟರೊಳಗೆ ಅದನ್ನು ತಿದ್ದುಪಡಿ ಮಾಡಿದ್ದಾರೆ ರೀ. ಆಮೇಲೆ ವಿಧೇಯಕ ಮಸೂದೆಗೆ ಸಂಬಂಧಿಸಿದಂಗೆ ನಲವತ್ತ್ನಾಲ್ಕನೆಯ ತಿದ್ದುಪಡಿ ಮೂಲಕ ಆಸ್ತಿಯ ಹಕ್ಕನ್ನು ತೆಗೆದ ಅದನ್ನು ಏನು ಮಾಡಿದಾರಪ್ಪ ಅಂತಂದ್ರೆ ಹನ್ನೆರಡನೇ ಭಾಗದೊಳಗೆ ಮುನ್ನೂರನೇ ವಿಧಿಯೊಳಗೆ ಇದನ್ನು ಶಾಸನಾತ್ಮಕ ಹಕ್ಕು ಅಂತ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಇದು ಸ್ವಲ್ಪ ನೋಡ್ಕೊಳ್ಬೇಕ್ರಿ. ಇನ್ನು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಬಂದಂಥ ಸಂದರ್ಭದೊಳಗೆ ಅಥವಾ ಬಾಹ್ಯ ಆಕ್ರಮಣದ ಸಂಬಂಧ ಬಂತಪ್ಪ ಅಂತಂದ್ರೆ ವಿಧಿ ಸಂಖ್ಯೆ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನ್ನು ಹೊರತುಪಡಿಸಿ ಉಳಿದ ಎಲ್ಲ ಮೂಲಭೂತ ಹಕ್ಕುಗಳನ್ನು ರಾಷ್ಟ್ರಪತಿಯವರು ಏನು ಮಾಡ್ತಾರಪ್ಪ ಅಂತಂದ್ರೆ ಅದನ್ನು ಪಡ್ಕೊಳ್ತಾರೆ ವಾಪಸ್ಸು. ಅದಕ್ಕಾಗಿ ಅವುಗಳಿಗೆ ಸಂಬಂಧಿಸಿದಂಗೆ ಯಾವ್ಯಾವ ಮೂಲಭೂತ ಹಕ್ಕಿದಾವ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗುವ. ಈಗ ಒಟ್ಟು ಆರು ಮೂಲಭೂತ ಹಕ್ಕುಗಳು. ಅದರಲ್ಲಿ ಮೊದಲನೇದು ನಾನು ಚರ್ಚೆ ಮಾಡ್ತಾ ಇರುವಂಥದ್ದು ಸಮಾನತೆಯ ಹಕ್ಕು. ಇನ್ನು ಸಮಾನತೆಯ ಹಕ್ಕು ಇದು ವಿಧಿ ಸಂಖ್ಯೆ ಹದಿನಾಲ್ಕರಿಂದ ಹದಿನೆಂಟರವರೆಗೆ ಅದ ರೀ. ಅವುಗಳನ್ನು ನಾನು ಒಂದೊಂದಾಗಿ ಚರ್ಚೆ ಮಾಡ್ತಾ ಹೋಗ್ತಾ ಇದ್ದೀನಿ. ಮೊದಲೇದೇನಪ್ಪ ಅಂತಂದ್ರೆ ಹದಿನಾಲ್ಕನೆಯ ವಿಧಿ, ಆರ್ಟಿಕಲ್ ನಂಬರ್ ಫೋರ್ಟೀನ್ ಅಂತ ಹೇಳ್ತಾರೆ. ಇಲ್ಲಿ ಕಾನೂನಿನ ದೃಷ್ಟಿಯಲ್ಲಿ ಎಲ್ಲರೂ ಸಮಾನತೆಯನ್ನು ಹೊಂದಿದಾರ, ಸಮಾನತೆಯ ಹಕ್ಕನ್ನು ಪಡ್ಕೊಂಡಿದಾರ ಅಂತ. ಅಂದ್ರೆ ಯಾವುದೇ ಜಾತಿ, ಧರ್ಮ, ಕುಲ, ಗೋತ್ರ, ವರ್ಗ, ವರ್ಣ ಯಾವುದಕ್ಕೂ ವಿಚಾರ ಮಾಡಲಾರ್ದ ನಮ್ಮ ದೇಶದೊಳಗೆ ಪ್ರತಿಯೊಬ್ಬ ಪ್ರಜೆಗೆ ಏನಪ್ಪ ಅಂತಂದ್ರೆ ಸಮಾನತೆಯ ಹಕ್ಕನ್ನು ಕೊಟ್ಟಿದ್ದಾರೆ. ಅದು ವಿಧಿ ಸಂಖ್ಯೆ ಹದಿನಾಲ್ಕು. ಇನ್ನು ಎರಡನೇದಾಗಿ ವಿಧಿ ಸಂಖ್ಯೆ ಹದಿನೈದು, ಆರ್ಟಿಕಲ್ ನಂಬರ್ ಫಿಫ್ಟೀನ್. ಇದೇನು ಮಾಡಿದಪ್ಪ ಅಂತಂದ್ರೆ ತಾರತಮ್ಯ ನಿಷೇಧ. ತಾರತಮ್ಯ ಅಂತಂದ್ರೆ ಭೇದ ಭಾವ. ನಮ್ಮ ದೇಶದೊಳಗೆ ಧರ್ಮಗಳು ಹಲವಾರು ಇದಾವೆ, ಆಮೇಲೆ ಅದೇ ರೀತಿಯಾಗಿ ಜಾತಿಗಳು ಇದಾವೆ. ಇಲ್ಲಿ ಧರ್ಮ, ಜಾತಿ, ಆಮೇಲೆ ಅದೇ ರೀತಿಯಾಗಿ ವರ್ಣ, ವರ್ಗ ಆಧಾರಿತವಾಗಿ ಯಾವುದೇ ತಾರತಮ್ಯ ಮಾಡಿಕೂಡ್ದು ಅನ್ನುವಂಥದ್ದು ನಮ್ಗೆ ಯಾವ್ದು ಹೇಳ್ಕೊಡ್ತದಪ್ಪ ಅಂತಂದ್ರೆ ಆರ್ಟಿಕಲ್ ಫಿಫ್ಟೀನ್. ಇನ್ನು ಹದಿನಾರನೇ ವಿಧಿ ಸಾರ್ವಜನಿಕ ಉದ್ಯೋಗದ ಹಕ್ಕು ಅಂತದ. ಅಂದ್ರೆ ಪ್ರತಿಯೊಬ್ಬ ಪ್ರಜೆಗೆ ಈ ಸರ್ಕಾರಿ ಹುದ್ದೆ ಪಡಿಲಿಕ್ಕೆ ಅವಕಾಶ ಅದ. ಅದಕ್ಕೆ ಏನು ಮಾಡಿದಾರಪ್ಪ ಅಂತಂದ್ರೆ ಸಾರ್ವಜನಿಕ ಉದ್ಯೋಗದ ಹಕ್ಕು ಅಂತ ಹೇಳಿದ್ದಾರೆ. ಇಲ್ಲೂ ಸಹಿತ ಯಾವುದು ಭೇದ ಭಾವ ಮಾಡಲ್ಲ ರೀ. ಇನ್ನು ವಿಧಿ ಸಂಖ್ಯೆ ಹದಿನೇಳು ಅಸ್ಪೃಶ್ಯತಾ ನಿವಾರಣೆ, ಅನ್ಟಚಬಿಲಿಟಿಗೆ ಸಂಬಂಧಿಸಿದಂಗೆ. ಅಂದ್ರೆ ಜಾತಿ ಆಧಾರಿತವಾಗಿ ಮೇಲು ಕೀಳು ಅನ್ನುವಂಥದ್ದು ಮಾಡ್ಕೊಳ್ಳೋದು, ಆಮೇಲೆ ಮುಟ್ಟಿಸ್ಕೊಳ್ಳಂಗಿಲ್ಲ, ಆಮೇಲೆ ಅವರಿಗೆ ಯಾವುದೇ ರೀತಿಯಾದಂತಹ ತೊಂದರೆಯನ್ನು ಕೊಡಬಾರ್ದು ಅನ್ನುವಂಥದ್ದು ಇಲ್ಲಿ ತೋರಿಸ್ತಾ ಇದೆ. ಅಂದ್ರೆ ಹಿಂದೆ ಮುಟ್ಟಿಸ್ಕೊಳ್ತಿದ್ದಿದ್ದಿಲ್ಲ ರೀ, ಸ್ಪರ್ಶ ಮಾಡ್ಕೊಳ್ತಾ ಇರಲಿಲ್ಲ. ಹಾಗಾಗಿರೋದ್ರಿಂದ ಅದನ್ನು ಹೋಗಲಾಡಿಸ್ಬೇಕು ಅನ್ನುವಂಥ ಕಾರಣಕ್ಕಾಗಿ ಆರ್ಟಿಕಲ್ ನಂಬರ್ ಸೆವೆಂಟೀನ್ ಏನು ಮಾಡಿದಾರಪ್ಪ ಅಂತಂದ್ರೆ ಅಸ್ಪೃಶ್ಯತಾ ನಿವಾರಣೆಗಾಗಿ ಮಾಡಿದ್ದಾರೆ. ಇನ್ನು ಆರ್ಟಿಕಲ್ ನಂಬರ್ ಏಯ್ಟೀನ್ ಅಂದ್ರೆ ವಿಧಿ ಸಂಖ್ಯೆ ಹದಿನೆಂಟು, ಇದು ಯಾವುದೇ ವಿದೇಶದ ಬಿರುದುಗಳನ್ನು ತಗೊಳ್ಬಾರ್ದು ಅಂತ. ಅಂದ್ರೆ ಶಿಕ್ಷಕರಿರ್ಬೋದು, ಮಿಲಿಟ್ರಿ ವರ್ಗಕ್ಕೆ ಸಂಬಂಧಿಸಿದಂಗೆ ಇರ್ಬೋದು, ಯಾವುದೇ ಒಂದು ಬಿರುದಿರ್ಬೋದು. ಅದು ಏನಪ್ಪ ಅಂತಂದ್ರೆ ವಿದೇಶಿಗರಿಂದ ನಾವು ಭಾರತೀಯರಾಗಿ ಅದನ್ನು ಪಡ್ಕೊಳ್ಬಾರ್ದು ಅನ್ನುವಂಥದ್ದು ಅಲ್ಲಿ ಹೇಳ್ಕೊಡ್ತಾ ಇದೆ. ಅಂದ್ರೆ ಒಟ್ಟಾರೆ ನಮಗೆ ಸಮಾನ ಸಮಾನವಾದಂತಹ ಒಂದು ಹಕ್ಕನ್ನು, ಸಮಾನತೆಯ ಹಕ್ಕನ್ನು ವಿಧಿ ಸಂಖ್ಯೆ ಹದಿನಾಲ್ಕರಿಂದ ಹದಿನೆಂಟರವರೆಗೆ ನಮಗೆ ತಿಳಿತು. ಇನ್ನು ಎರಡನೇದು ಸ್ವಾತಂತ್ರ್ಯದ ಹಕ್ಕು ಅಂತ ಹೇಳ್ತಾರೆ. ಅದು ಹತ್ತೊಂಬತ್ತರಿಂದ ಇಪ್ಪತ್ತೊಂದು ವಿಧಿಗಳವರೆಗೆ ಏನು ಮಾಡ್ತದಪ್ಪ ಅಂತಂದ್ರೆ ಸ್ವಾತಂತ್ರ್ಯದ ಹಕ್ಕು ಹೇಳ್ತಾ ಇದೆ. ಇನ್ನು ಇದ್ರೊಳಗೆ ಹತ್ತೊಂಬತ್ತಕ್ಕೆ ಸಂಬಂಧಿಸಿದಂಗೆ ನಾವು ಹೇಳ್ತಾ ಹೋಗ್ತಾ ಇದ್ದೇನೆ ರೀ. ಮೊದಲನೇದು ಮಾತನಾಡುವ ಹಕ್ಕು ಮತ್ತು ಅಭಿವ್ಯಕ್ತಪಡಿಸುವಂತಹ ಹಕ್ಕು. ಅಂದ್ರೆ ಪ್ರತಿಯೊಬ್ಬ ಪ್ರಜೆಗೆ ಅವರಿಗೆ ವಾಕ್ ಸ್ವಾತಂತ್ರ್ಯ ಕೊಡಲಾಗಿದೆ. ಅವರು ಯಾವುದು ವಿಷಯದ ಕುರಿತು ಹೇಗೆ ಬೇಕಿದ್ರು ಮಾತನಾಡ್ಬೋದು. ಆದ್ರೆ ಅದಕ್ಕೆಲ್ಲ ಎವಿಡೆನ್ಸ್ ಇರ್ಬೇಕು ರೀ. ಹಂಗೆ ಏನಾರ ಹೇಳ್ತೀನಿ ಅಂತ ಹೇಳಲಿಕ್ಕೆ ಅವಕಾಶ ಇಲ್ಲ. ಅದನ್ನೆಲ್ಲ ವ್ಯಕ್ತಪಡಿಸ್ಲಿಕ್ಕೆ ಅವಕಾಶ ಅದ, ಅಭಿವ್ಯಕ್ತಪಡಿಸ್ಲಿಕ್ಕೆ ಅವಕಾಶ ಅದ ಅಂತ ಹೇಳಿ ಯಾವ್ದು ಹೇಳ್ತದಪ್ಪ ಅಂತಂದ್ರೆ ಆರ್ಟಿಕಲ್ ನಂಬರ್ ಹತ್ತೊಂಬತ್ತರೊಳಗೆ ಹೇಳ್ತದೆ. ಇನ್ನು ಅದೇ ರೀತಿಯಾಗಿ ಶಸ್ತ್ರರಹಿತವಾಗಿ ಸಭೆ ಸೇರುವಂಥ ಹಕ್ಕು. ಅಂದರೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡ್ತಿರ್ತದೆ, ಕೆಲವೊಂದಿಷ್ಟು ವಿಚಾರಗಳನ್ನು ಹಂಚಿಕೊಳ್ತಿರ್ತಾರೆ ಸಭೆ ಸಮಾರಂಭಗಳಲ್ಲಿ. ಹಾಗಾಗಿರೋದ್ರಿಂದ ಸಭೆ ಸೇರುವ ಹಕ್ಕನ್ನು ಈ ಹತ್ತೊಂಬತ್ತನೇ ವಿಧಿಯಲ್ಲಿ ನಮಗೆ ಸ್ವಾತಂತ್ರ್ಯವನ್ನು ಕೊಡಲಾಗಿದೆ.
ಇನ್ನು ಅದೇ ರೀತಿಯಾಗಿ ಸಂಘ ಸಂಸ್ಥೆಗಳನ್ನು ಸ್ಥಾಪಿಸುವ ಹಕ್ಕು. ಇಲ್ಲಿ ಯಾರು ಬೇಕಿದ್ರೂ ಸಂಘ ಸಂಸ್ಥೆಗಳನ್ನು ಸಾಕಿ ಅಂದರೆ ಸ್ಥಾಪನೆ ಮಾಡ್ಬೋದು ಅಂತ. ಇನ್ನು ಅದೇ ರೀತಿಯಾಗಿ ದೇಶದ ತುಂಬ, ಯಾವುದೇ ರಾಜ್ಯ ಇರಲಿ ಅದು, ದೇಶದ ತುಂಬೆಲ್ಲ ಸಂಚರಿಸುವಂಥ ಹಕ್ಕನ್ನು ಕೊಟ್ಟಿದ್ದಾರೆ. ಅಲ್ಲಿ ಹೋಗಬಾರ್ದು ಇಲ್ಲಿ ಹೋಗಬಾರ್ದು ಅಂತೇನೂ ಇಲ್ಲ. ಇಲ್ಲೇ ನಮ್ಮ ದೇಶದ ಒಳಗೆ ಸುತ್ತಾಡಬೇಕಾದ್ರೆ ಯಾವ ವೀಸಾ ಪಾಸ್ಪೋರ್ಟ್ ಏನು ಅವಶ್ಯಕತೆ ಇಲ್ಲ. ನಾವು ಹಾಗೆ ಏನು ಮಾಡ್ಬೋದಪ್ಪ ಅಂತಂದ್ರೆ ದೇಶದ ಸುತ್ತ ಸಂಚರಿಸಿಕೊಂಡು ಬರ್ಬೋದು. ಇನ್ನು ವಾಸಿಸುವ ಹಕ್ಕು, ತನ್ನ ಊರಾಗ ಇರಬೇಕು ಅಂತ ಯಾವ ಕಂಡೀಷನ್ ಇಲ್ಲರಿ. ಎಲ್ಲಿ ಬೇಕಲ್ಲಿ ತನಗೆ ಹೆಂಗೆ ಇರ್ಬೇಕು ಅನ್ನಿಸ್ತದೆ, ಯಾವ ಊರಾಗ ಇರ್ಬೇಕು ಅನ್ನಿಸ್ತದೆ ಅಲ್ಲಿ ಹೋಗಿ ವಾಸಿಸಬಹುದು ಅಂತ, ಅಂದ್ರೆ ವಾಸಿಸಬಹುದು ಅಂತ ಹೇಳಿದ್ದಾರೆ. ಇನ್ನು ಅದೇ ರೀತಿಯಾಗಿ ವ್ಯಾಪಾರ ಮತ್ತು ಉದ್ಯೋಗ ಮಾಡಲಿಕ್ಕೂ ಸಹಿತ ಪ್ರತಿಯೊಬ್ಬರಿಗೂ ಅವಕಾಶ ಅದ. ಅವರು ಸಹಿತ ಎಲ್ಲಿ ಬೇಕಲ್ಲಿ ಹೋಗಿ ತಮಗೆ ಯಾವುದು ವ್ಯಾಪಾರ ಮಾಡ್ಬೇಕು ಅನ್ನಿಸ್ತದ, ಯಾವುದು ಉದ್ಯೋಗ ಮಾಡ್ಬೇಕು ಅನ್ನಿಸ್ತದ, ಅದಕ್ಕೆಲ್ಲ ಅವಕಾಶವನ್ನು ಕೊಡಲಾಗಿದೆ. ಇದು ಹತ್ತೊಂಬತ್ತನೆಯ ವಿಧಿಗೆ ಸಂಬಂಧಿಸಿದಂಗೆ ಚರ್ಚೆ ಮಾಡೀನಿ. ಇನ್ನು ಇಪ್ಪತ್ತನೇ ವಿಧಿಗೆ ಸಂಬಂಧಿಸಿದಂಗೆ ನಾವು ಚರ್ಚೆ ಮಾಡ್ತಿರ್ಬೇಕಾದ್ರೆ ಅಪರಾಧಕ್ಕೆ ಸಂಬಂಧಿಸಿದಂಗೆ ರೀ. ಅಪರಾಧಿಗಳಿಗೆ ಶಿಕ್ಷೆ ಕೊಡಬೇಕಾದ್ರೆ ಒಂದು ಶಿಕ್ಷೆಗೆ, ಕ್ಷಮಿಸಿ, ಒಂದು ಅಪರಾಧಕ್ಕೆ ಒಂದು ಶಿಕ್ಷೆಯನ್ನು ಕೊಡಲಾಗ್ತದೆ ಅಂತ. ಹತ್ತತ್ತು ಶಿಕ್ಷೆಯನ್ನು ಕೊಡಲಿಕ್ಕೆ ಬರಲ್ಲ. ಹಾಗಾಗಿ ಇದು ಮೊದಲನೇದು. ಇನ್ನು ಒಂದು ಅಪರಾಧಕ್ಕೆ ಒಮ್ಮೆ ಮಾತ್ರ ಏನು ಶಿಕ್ಷೆಯನ್ನು ಕೊಡಲಾಗ್ತದೆ ಅಂತ ಇಲ್ಲೇನು ಹೇಳ್ತಾ ಇದ್ದಾರೆ. ಜೊತೆ ಜೊತೆಗೆ ಏನು ಹೇಳ್ತಾರಪ್ಪ ಅಂತಂದ್ರೆ ಅಪರಾಧಿಗೆ ತನ್ನ ವಿರುದ್ಧ ತಾನೇ ಸಾಕ್ಷಿ ಹೇಳಬೇಕು ಅಂತ ಯಾರೂ ಒತ್ತಾಯ ಮಾಡಿಕೊಡ್ರಿ. ಯಾಕಂದ್ರೆ ಅಪರಾಧಿ ತನ್ನ ವಿರುದ್ಧ ತಾನೇ ಸಾಕ್ಷಿ ಯಾರೂ ಕೊಡಲಿಕ್ಕೆ ಇಷ್ಟಪಡಲ್ಲ ಮೊದಲೇದು. ಮತ್ತು ನಮ್ಮ ಸಂವಿಧಾನದೊಳಗೆ ಅದಕ್ಕೆ ಅವಕಾಶನೂ ಇಲ್ಲ, ಯಾರೂ ಒತ್ತಾಯ ಮಾಡಲಿಕ್ಕೆ ಬರಲ್ಲ. ಇನ್ನು ಇಪ್ಪತ್ತನೇ ವಿಧಿ ನಮಗೆ ಏನು ಹೇಳ್ತದಪ್ಪ ಅಂತಂದ್ರೆ ಇಲ್ಲಿ ಕಾನೂನು ವಿಧಿಸಿದ ಮಾರ್ಗಗಳನ್ನು ಬಿಟ್ಟು ಬೇರಾವುದೇ ಮಾರ್ಗದಿಂದ ಯಾವುದೇ ಪ್ರಾಣವನ್ನು ಕಸಿಯುವ ಹಕ್ಕು ಯಾರಿಗೂ ಇಲ್ಲ ಅಂತ. ಅದರರ್ಥ ಬದುಕುವ ಹಕ್ಕು ರೀ. ಪ್ರತಿಯೊಬ್ಬ ಪ್ರಜೆ ಹುಟ್ಟಿನಿಂದ ಈ ನಿಸರ್ಗದತ್ತವಾಗಿ ಸಾವು ಬರುತನ ಸಾಯ್ಲಿಕ್ಕೆ ಹೋಗಬಾರ್ದು. ತಾನೇ ಸ್ವಂತನೂ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೂ ಅವಕಾಶ ಇಲ್ಲ. ಅದೇ ರೀತಿಯಾಗಿ ಸ್ವತಃ ಹುಟ್ಟಿಸಿದಂತಹ ತಂದೆ ತಾಯಿಗೂ ಮಕ್ಕಳಿಗೆ ಕೊಲೆ ಮಾಡಲಿಕ್ಕೆ ಅವಕಾಶ ಇಲ್ಲ. ಮತ್ತು ಯಾವುದೇ ರೀತಿಯಾಗಿ ಬೇರೆಯವರು ಸಹಿತ ಮತ್ತೊಬ್ಬರ ಜೀವ ತೆಗಿಲಿಕ್ಕೆ ಅವಕಾಶ ಇಲ್ಲ. ಅಂದ್ರೆ ನಿಸರ್ಗದತ್ತವಾಗಿ ಸಾವು ಬರುತನ ನಾವು ಬದುಕಲೇಬೇಕು. ಕಾನೂನು ಆ ರೀತಿಯಾಗಿ ವ್ಯವಸ್ಥೆ ಮಾಡಿದ್ದಾರೆ. ಇದು ಆರ್ಟಿಕಲ್ ನಂಬರ್ ಇಪ್ಪತ್ತೊಂದು ಹೇಳ್ತದೆ.
ಇನ್ನು ಅದೇ ರೀತಿಯಾಗಿ ಇಪ್ಪತ್ತೊಂದು ಕ್ಲಾಸ್ ಒಂದು ಇದರ ಪ್ರಕಾರ ಏನು ಹೇಳಲಾಗ್ತದ ಅನ್ನುವಂಥದ್ದನ್ನು ನಾವು ನೋಡಿದ್ದಾದ್ರೆ, ವ್ಯಕ್ತಿಯ ಅಕ್ರಮ ಬಂಧನ ನಿರ್ದೇ ನಿರ್ಬಂಧಿಸಲಾಗಿದೆ ಅಂತ ಹೇಳ್ತಾರೆ. ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿಯನ್ನು ಫೋರ್ಸ್ ಮಾಡಿ ಅರೆಸ್ಟ್ ಮಾಡ್ಲಿಕ್ಕೆ ಬರಲ್ಲ. ಇದು Article number twenty one clause ಒಂದರ ಪ್ರಕಾರ. ಯಾವುದೇ ಕಂಪ್ಲೇಂಟ ಬಂದದ ಅಂತಂದರೂ ಸಹಿತ ನಾವು ಅವರಿಗೆ ಫೋರ್ಸ್ ಮಾಡಿ ಅರೆಸ್ಟ್ ಮಾಡಿ ಒಳಗೆ ಹಾಕಲಿಕ್ಕೆ ಬರಲ್ಲ ಅಂತ ಇಲ್ಲಿ ಹೇಳ್ತದೆ. ವ್ಯಕ್ತಿಯ ಅಕ್ರಮ ಬಂಧನ ಅಂದ್ರೆ ಅವ ಅಪರಾಧಿ ಆಗಿರಂಗಿಲ್ಲ ರೀ. ಅಂಥ ಟೈಮ್ನಾಗೂ ಕೆಲವೊಂದು ಟೈಮ್ ಏನು ಮಾಡ್ತದಪ್ಪ ಅಂತಂದ್ರೆ ಬಂಧನ ಮಾಡ್ಲಿಕ್ಕೆ ಹೋಗ್ತದ. ಅದು ಕರೆಕ್ಟಾಗಿ ಅಪರಾಧ ಮಾಡಿದ್ದ ಆದ್ರೆ ಅವ್ರಿಗೆ ಅರೆಸ್ಟ್ ಮಾಡ್ಲಿಕ್ಕೆ ಅವಕಾಶ ಅದ ಅಂತ. ಇನ್ನು ಮೂರನೇದು ನಮಗೆ ಶೋಷಣೆಯ ವಿರುದ್ಧ ಹಕ್ಕು. ಮೊದಲೇದು ಸಮಾನತೆ ಹಕ್ಕು ನಾವು ತಿಳ್ಕೊಂಡಿವ್ರಿ, ಎರಡನೇದು ಸ್ವಾತಂತ್ರ್ಯದ ಹಕ್ಕು ತಿಳ್ಕೊಂಡಿದ್ದೀವಿ. ಈಗ ಮೂರನೇದು ಯಾವುದಪ್ಪ ಅಂತಂದ್ರೆ ಶೋಷಣೆಯ ವಿರುದ್ಧ ಹಕ್ಕು ಅಂತ ನಾವು ತಿಳ್ಕೊಳ್ಬೇಕಾಗಿದೆ. ಅದರಲ್ಲಿ ಇಪ್ಪತ್ತ್ಮೂರನೆಯ ವಿಧಿ ನಮಗೆ ಏನು ಹೇಳ್ಕೊಡ್ತದಪ್ಪ ಅಂತಂದ್ರೆ, ಬಲವಂತದ ದುಡಿಮೆ, ಗುಲಾಮಗಿರಿ, ಇನ್ನು ಅದೇ ರೀತಿಯಾಗಿ ಮಹಿಳೆ ಮತ್ತು ಮಕ್ಕಳ ಮೇಲೆ ಅನೈತಿಕ ವ್ಯವಹಾರಕ್ಕೆ ಸಂಬಂಧಿಸಿದ ಹಾಗೆ ಬಳಸುವುದನ್ನು ನಿಷೇಧಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಮೊದಲೆಲ್ಲ ಇತ್ರಿ ಗುಲಾಮಗಿರಿ, ಈಗೇನು ಹಂಗಿಲ್ರಿ. ನಾವು ಯಾರನ್ನು ಗುಲಾಮರನ್ನಾಗಿ ಇಟ್ಕೊಳ್ಳಿಕ್ಕೆ ಅವಕಾಶ ಇಲ್ಲ. ಆಮೇಲೆ ಬಲವಂತ ಮಾಡಿ ದುಡಿಲಿಕ್ಕೆ ಹಚ್ಚಕ್ಕೆ ಅವಕಾಶ ಇಲ್ಲ. ಅಂದ್ರೆ ಬಲವಂತದ ದುಡಿಮೆಗೆ ಅವಕಾಶ ಇಲ್ಲ. ಅವ್ರ ಮನಸಾರೆ ಸ್ವ ಇಚ್ಛೆಯಿಂದ ಮಾತ್ರ ದುಡಿತೀನಿ ಅಂತಂದ್ರೆ ಮಾತ್ರ ಅವ್ರಿಗೆ ಏನು ಮಾಡಬೇಕಪ್ಪ ಅಂತಂದ್ರೆ ಅವಕಾಶವನ್ನು ಕಲ್ಪಿಸಿ ಕೊಡಬೇಕು. ಮತ್ತು ಗುಲಾಮಗಿರಿಯಿಂದ ಮುಕ್ತಿ ಹೊಂದದ ಈ ಒಂದು ಇಪ್ಪತ್ತ್ಮೂರನೇ ವಿಧಿ ಪ್ರಕಾರ. ಇನ್ನು ಅದೇ ರೀತಿಯಾಗಿ ಏನು ಹೇಳಿದಾರಪ್ಪ ಅಂತಂದ್ರೆ, ಮಹಿಳೆಯರು ಮತ್ತು ಮಕ್ಕಳ ಮೇಲೆ ಇದು ಅನೈತಿಕವಾಗಿ ಕೆಲವೊಂದಿಷ್ಟು ತಪ್ಪು ಕೆಲಸ ಮಾಡ್ತಿರ್ತಾರೆ ರೀ, ಅಂಥದ್ದನ್ನು ಮಾಡಲಿಕ್ಕೆ ಅವಕಾಶ ಇಲ್ಲ. ಅದ್ರ ಮೇಲೂ ಸಹಿತ ಏನು ಮಾಡಿದಾರಪ್ಪ ಅಂತಂದ್ರೆ ಕಾನೂನು ನಿರ್ಬಂಧಗಳನ್ನು ಹೇಳಿದೆ. ಇನ್ನು ಇಪ್ಪತ್ನಾಲ್ಕನೆಯ ವಿಧಿಗೆ ಸಂಬಂಧಿಸಿದಂಗೆ ನಾವು ವಿಚಾರ ಮಾಡಿದ್ದಾದ್ರೆ, ಪಾಲಕರು ಮತ್ತು ಪೋಷಕರು ತಮ್ಮ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಕಡ್ಡಾಯವಾಗಿ ಶಿಕ್ಷಣವನ್ನು ಕೊಡಲೇಬೇಕು. ಯಾವ ಕಾರಣಕ್ಕೂ ಅವ್ರಿಗೆ ಏನು ಮಾಡಬಾರ್ದಪ್ಪ ಅಂತಂದ್ರೆ ಕೆಲಸಕ್ಕೆ ಹಚ್ಚಬಾರ್ದು. ಅದರಲ್ಲೂ ಅಪಾಯಕಾರಿ ಯಾದಂತಹ ಸ್ಥಳಗಳಲ್ಲಿ ಅವ್ರಿಗೆ ಕೆಲಸಕ್ಕೆ ಅವಕಾಶ ಮಾಡಿ ಕೊಡಬಾರ್ದು ಅಂತ. ಈಗ ಫಾರ್ ಎಕ್ಸಾಂಪಲ್ ಗ್ಯಾಸ ತುಂಬ್ತಿರ್ತಾರೆ ಅಂತಲ್ಲಿ ಏನಪ್ಪ ಅಂತಂದ್ರೆ ಮಕ್ಕಳನ್ನು ಕಳಿಸ್ಬಾರ್ದು ಕೆಲಸಕ್ಕೆ ಅಂತ, ಯಾಕಂದ್ರೆ ಜೀವಕ್ಕೆ ಅಪಾಯ ಇರ್ತದೆ. ಇನ್ನು ನಾಲ್ಕನೆಯ ಒಂದು ಹಕ್ಕು ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಅಂತ.
ಇದ್ರೊಳಗೆ ಆರ್ಟಿಕಲ್ ನಂಬರ್ ಇಪ್ಪತ್ತೈದು ಅಂದ್ರೆ ವಿಧಿ ಸಂಖ್ಯೆ ಇಪ್ಪತ್ತೈದಕ್ಕೆ ಸಂಬಂಧಿಸಿದಂಗೆ ಪ್ರತಿಯೊಬ್ಬ ಪ್ರಜೆ ಅಥವಾ ಪೌರ ತಮ್ಮ ಮನಸ್ಸಿಗೆ ಬಂದಂತಹ ಧರ್ಮದ ಆಚರಣೆ ಅವ ಮಾಡಬಹುದು. ಆಮೇಲೆ ಧರ್ಮಕ್ಕೆ ಸಂಬಂಧಿಸಿದಂಗೆ ಪ್ರಚಾರ ಮಾಡ್ಬೋದು. ನಾವು ಯಾರಿಗೂ ಫೋರ್ಸ್ ಮಾಡಲಿಕ್ಕೆ ಬರಲ್ಲ. ಯಾಕಂತ ನಮ್ಮ ದೇಶದೊಳಗೆ ಆರು ಧರ್ಮದವ್ರಿ: ಹಿಂದೂ, ಆಮೇಲೆ ಮುಸ್ಲಿಮ, ಕ್ರೈಸ್ತ, ಬೌದ್ಧ, ಜೈನ, ಹಿಂಗೆ ಧರ್ಮಗಳು ಇದಾವೆ ರೀ. ಪಾರ್ಸಿ, ಹಿಂಗೆ ಕೆಲವೊಂದಿಷ್ಟು ಧರ್ಮಗಳಿದಾವೆ ರೀ. ಆ ಧರ್ಮಕ್ಕೆ ಸಂಬಂಧಿಸಿದಂಗೆ ಅದು ಯಾವುದರೇ ಧರ್ಮದೊಳಗೆ ಹುಟ್ಟುವಲ್ರಕ್ಕ, ಆದ್ರೆ ಅವ್ರಿಗೇನಪ್ಪ ಅಂತಂದ್ರೆ ಧರ್ಮಕ್ಕೆ ಸಂಬಂಧಿಸಿದಂಗೆ ಆಚಾರ ವಿಚಾರ ಪ್ರಚಾರ ಮಾಡಲಿಕ್ಕೆ ಅವಕಾಶ ಇದೆ ಅನ್ನುವಂಥದ್ದು ತೋರಿಸ್ಕೊಡ್ತದೆ. ಇನ್ನು ಇಪ್ಪತ್ತಾರನೇ ವಿಧಿ ಪ್ರಕಾರ ಧರ್ಮದ ಪ್ರಚಾರಕ್ಕಾಗಿ ಧಾರ್ಮಿಕ ಸಂಸ್ಥೆಗಳು, ಚಾರಿಟೇಬಲ್ ಟ್ರಸ್ಟ್ ಸ್ಥಾಪನೆ ಮಾಡ್ಕೊಳ್ಬೋದು. ತಮ್ಮದೇ ಆದಂತಹ ಧರ್ಮ ಯಾವುದೇ ಇರಲಿ ಧರ್ಮ, ಆ ಧರ್ಮಕ್ಕೆ ಸಂಬಂಧಿಸಿದಂಗೆ ಪ್ರಚಾರ ಮಾಡಲಿಕ್ಕೆ ಅವಕಾಶ ಅದ ರೀ. ಅದಕ್ಕೆ ಸಂಬಂಧಿಸಿದಂಗೆ ಏನಪ್ಪ ಅಂತಂದ್ರೆ ಸಂಸ್ಥೆಗಳನ್ನು, ಚಾರಿಟಬಲ್ ಟ್ರಸ್ಟ್ಗಳನ್ನು ಸ್ಥಾಪನೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಅದ. ಇದ್ರೊಳಗೆ ಸಂಬಂಧಿಸಿದಂಗೆ ತಮ್ಮದೇ ಆದಂತಹ ಧಾರ್ಮಿಕ ವ್ಯವಹಾರಗಳನ್ನು ನಿರ್ವಹಿಸ್ಬೋದು ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಏನು ಹೇಳ್ತಾರಪ್ಪ ಅಂತಂದ್ರೆ ಈ ಧಾರ್ಮಿಕ ಸ ಇದಕ್ಕೆ ಸಂಬಂಧಿಸಿದಂಗೆ, ಸಂಸ್ಥೆಗಳಿಗೆ ಸಂಬಂಧಿಸಿದಂಗೆ ಸ್ಥಿರಾಸ್ತಿ ಮತ್ತು ಚರಾಸ್ತಿ ಹೊಂದ್ಬೋದು. ಅಂದ್ರೆ ಈಗ ಮಠ, ಈಗ ಮಸ್ಜಿದ, ಚರ್ಚ್ಗಳು ಹಿಂಗೆಲ್ಲ ಅದಾವೆ ನೋಡ್ರಿ. ಅವಕ್ಕೆ ಸಂಬಂಧಿಸಿದಂಗೆ ಅವ್ರದ್ದೇ ಆದಂಥ ಸ್ಥಿರಾಸ್ತಿನೂ ಹೊಂದ್ಬೋದು ರೀ ಮತ್ತು ಚರಾಸ್ತಿನೂ ಹೊಂದ್ಬೋದು. ಇನ್ನು ಅದೇ ರೀತಿಯಾಗಿ ಧಾರ್ಮಿಕ ಸಂಸ್ಥೆ ಇರ್ಬೋದು ಅಥವಾ ಚಾರಿಟಬಲ್ ಟ್ರಸ್ಟ್ ಇರ್ಬೋದು, ಅದಕ್ಕೆ ಸಂಬಂಧಿಸಿದಂಗೆ ಏನು ಆಡಳಿತ ಮಾಡ್ತಾ ಇರ್ತಾರೆ ಆ ಆಡಳಿತವನ್ನು ನಿರ್ವಹಿಸ್ಕೊಂಡು ಅವರು ಹೋಗ್ಬೋದು ಅನ್ನುವಂಥದ್ದು ಆರ್ಟಿಕಲ್ ನಂಬರ್ ಇಪ್ಪತ್ತಾರು ಹೇಳ್ತದೆ. ಇನ್ನು ನಾವು ಇಪ್ಪತ್ತೇಳನೇ ವಿಧಿ ಏನು ಹೇಳ್ತದಪ್ಪ ಅಂತಂದ್ರೆ ಧಾರ್ಮಿಕ ಕಾರ್ಯಗಳಿಗಾಗಿ ಅಂದ್ರೆ ಪೂಜೆ ಪುರಸ್ಕಾರ ಅದು ಇದು ಮಾಡ್ತಿರ್ತೀವಿ ನೋಡ್ರಿ, ಅದಕ್ಕೆ ಸಂಬಂಧಿಸಿದಂಗೆ ಯಾರಿಗೂ ಜಬರ್ದಸ್ತ್ ಮಾಡಿ, ಫೋರ್ಸ್ ಮಾಡಿ, ಬಲವಂತ ಮಾಡಿ ಇದು ಪೂಜೆ ಮಾಡ್ಬರ್ರಿ, ಆಚರಣೆ ಮಾಡ್ಬರ್ರಿ ಅಂತಲೂ ಹೇಳ್ಕೊಡುದ್ರಿ. ಆಮೇಲೆ ಅಷ್ಟೇ ಅಲ್ರಿ, ಬೇರೆಯವ್ರ ಕಡೆಯಿಂದ ವಂತಿಕೆ ಅಂದ್ರೆ ಈಗ ಬಿಡ್ಕೊಂತ ಬರ್ತಾರೆ ನೋಡ್ರಿ ಎಲ್ಲ ಕಡೆಗೂ, ಪಟ್ಟಿ ಕೊಡ್ರಿ ಅಂಥೇಳಿ, ಹಂಗೆ ವಂತಿಗೆ ಫೋರ್ಸ್ ಮಾಡಿ ಇಸ್ಕೊಳಕ್ಕೆ ಬರಂಗಿಲ್ಲ ರೀ. ಇನ್ನು ಇಪ್ಪತ್ತೆಂಟನೇ ವಿಧಿ ಏನು ಹೇಳ್ತದಪ್ಪ ಅಂತಂದ್ರೆ ಶೈಕ್ಷಣಿಕ ಸಂಸ್ಥೆಯೊಳಗೆ ಅಂದ್ರೆ ಈಗ ಶಾಲಾ ಕಾಲೇಜುಗಳು ಇರ್ತಾವೆ ನೋಡ್ರಿ, ಅಲ್ಲಿ ಅಲ್ಲಿ ಧಾರ್ಮಿಕ ವಿಷಯದ ಕುರಿತು ಯಾವುದೇ ಕಾರಣಕ್ಕೂ ಬೋಧನೆ ಮಾಡುವಂಗಿಲ್ಲ, ಅಂದ್ರೆ ಬೋಧಿಸುವಂಗಿಲ್ಲ, ಪಾಠ ಬೋಧನೆ ಮಾಡುವಂಗಿಲ್ಲ. ಅದು ಯಾವುದೇ ಧರ್ಮ ಇರಲಿ ಅದಕ್ಕೆ ಸಂಬಂಧಿಸಿದಂಗೆ ಬೋಧನೆ ಮಾಡಲಿಕ್ಕೆ ಅವಕಾಶ ಇಲ್ಲ. ಇನ್ನು ಐದನೇದು ಯಾವುದಪ್ಪ ಅಂತಂದ್ರೆ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು ಅಂತ ಬರ್ತದೆ ರೀ.
ಅಂದ್ರೆ ಇಪ್ಪತ್ತೊಂಬತ್ತನೇ ವಿಧಿ ಏನು ಹೇಳ್ತದಪ್ಪ ಅಂತಂದ್ರೆ, ನಮ್ಮ ದೇಶದ ಸಂಸ್ಕೃತಿ, ಭಾಷೆ, ಲಿಪಿ ಇರ್ಬೋದು, ಸಂಸ್ಕೃತಿ ಇರ್ಬೋದು, ಅದರ ರಕ್ಷಣೆ ಮಾಡುವಂಥ ಹೊಣೆ ನಮ್ಮದು ಅದ ರೀ. ಮತ್ತು ಅಷ್ಟೇ ಅಲ್ರಿ, ಬೆಳೆಸ್ಬೇಕು ಅದನ್ನು, ನಮ್ಮ ಸಂಸ್ಕೃತಿಯನ್ನು ಬೆಳೆಸ್ಬೇಕು, ಉಳಿಸ್ಬೇಕು ಅನ್ನುವಂಥದ್ದನ್ನು ಯಾವ್ದು ಹೇಳ್ತದಪ್ಪ ಅಂತಂದ್ರೆ ವಿಧಿ ಸಂಖ್ಯೆ ಇಪ್ಪತ್ತೊಂಬತ್ತು ಹೇಳ್ತದೆ. ಇನ್ನು ಅದೇ ರೀತಿಯಾಗಿ ಮೂವತ್ತನೇ ವಿಧಿ ಏನು ಹೇಳ್ತದಪ್ಪ ಅಂತಂದ್ರೆ, ಧಾರ್ಮಿಕ ಮತ್ತು ಈ ಭಾಷಾ ಅಲ್ಪಸಂಖ್ಯಾತರು, ಅಂದ್ರೆ ಧರ್ಮದ ಆಧಾರಿತವಾಗಿಯೂ ಸಂಖ್ಯೆ ಕಡಿಮೆ ಅಂತ ಇದ್ದಂಥವ್ರು, ಮತ್ತು ಭಾಷೆ ಮಾತನಾಡ್ದ ಇದಾರೆ ನೋಡ್ರಿ, ಅದಕ್ಕೂ ಸಂಬಂಧಿಸಿದಂಗೆ ಅಲ್ಪಸಂಖ್ಯಾತರು ಇದ್ದಾರೆ ರೀ. ಅವರಿಗೆ ಸಂಬಂಧಿಸಿದಂಗೆ ಈ ಶಿಕ್ಷಣವನ್ನು ನೀಡಲಿಕ್ಕೆ ತನ್ನದೇ ಆದಂಥ ಶೈಕ್ಷಣಿಕ ಸಂಸ್ಥೆಯನ್ನು ತೆಗಿಲಿಕ್ಕೆ ಅಥವಾ ಸ್ಥಾಪನೆ ಮಾಡಲಿಕ್ಕೆ ಅವಕಾಶ ಅದ ರೀ. ಮತ್ತು ಆಡಳಿತದ ನಿರ್ವಹಣೆ ಮಾಡ್ಬೋದು ರೀ. ಇನ್ನು ಅಷ್ಟೇ ಅಲ್ರಿ, ಇಲ್ಲಿ ಯಾವುದೇ ಕಾರಣಕ್ಕೂ ತಾರತಮ್ಯ ಮಾಡಬಾರ್ದು ಅಂತದ ರೀ. ಇನ್ನು ನೆಕ್ಸ್ಟ್ ನಮಗೆ ಆರನೇದು ಭಾಳ ಇಂಪಾರ್ಟೆಂಟ್ ರೀ ಇದು. ಯಾಕಂತಂದ್ರೆ ಇದು ಸಂವಿಧಾನಾತ್ಮಕ ಪರಿಹಾರದ ಹಕ್ಕು ಅಂತ ಹೇಳ್ತಾರೆ. ಇದ್ರೊಳಗೆ ಭಾಗಗಳನ್ನಾಗಿ ಮಾಡಿದಾರೆ. ಅಂದ್ರೆ ಈಗ ಮೇಲ್ಕಂಡ ಐದುಗಳನ್ನು ನಮಗೆ ಯಾರು ಅವಕಾಶ ಮಾಡಿ ಕೊಡಲಿಲ್ಲಪ್ಪ ಅಂತಂದ್ರೆ ಅದನ್ನು ನಾವು ಕೋರ್ಟಿಗೆ ಹೋಗ್ಲಿಕ್ಕೆ ಅವಕಾಶ ಅದ ರೀ. ಆರ್ಟಿಕಲ್ ನಂಬರ್ ಥರ್ಟಿ ಟೂ ರೀ. ಇದು ಸಂವಿಧಾನದ ಆತ್ಮ ಅಂತಲೂ ಕರೀತಾರೆ ರೀ ಇದಕ್ಕೆ. ಇದಕ್ಕೆ ಸಂಬಂಧಿಸಿದಂಗೆ ರಿಟ್ಗಳಿದಾವೆ ರೀ. ಅದು ಒಂದೊಂದಾಗಿ ಹೇಳ್ತಾ ಹೋಗ್ತಾ ಇದ್ದೀನಿ. ಮೊದಲೇದು ಯಾವುದಪ್ಪ ಅಂತಂದ್ರೆ ಹೇಬಿಯಸ್ ಕಾರ್ಪಸ್. ಮೊದಲೇದ್ರಿ ಹೇಬಿಯಸ್ ಕಾರ್ಪಸ್. ಕನ್ನಡದೊಳಗೆ ಅದನ್ನು ಆಸಾಮಿಯನ್ನು ಹಾಜರುಪಡಿಸುವುದು ಅಂತ. ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿಯನ್ನು ನಾವು ಅರೆಸ್ಟ್ ಮಾಡಿದ್ದಾದ್ರೆ ಅವರನ್ನು ಇಪ್ಪತ್ನಾಲ್ಕು ತಾಸಿನ ಒಳಗಾಗಿ ಹತ್ತಿರದ ಕೋರ್ಟಿಗೆ ನಾವೇನು ಮಾಡಬೇಕಪ್ಪ ಅಂತಂದ್ರೆ ಅವರನ್ನು ಪ್ರೊಡ್ಯೂಸ್ ಮಾಡಬೇಕು, ಅಂದ್ರೆ ಹಾಜರುಪಡಿಸ್ಬೇಕು. ಅದನ್ನು ಹೇಳ್ತಾ ಇದ್ರಿ ಆರ್ಟಿಕಲ್ ನಂಬರ್ ಇಲ್ಲೇ ಸಂಬಂಧಿಸಿದಂಗೆ ಸಂವಿಧಾನಾತ್ಮಕ ಪರಿಹಾರದ ಹಕ್ಕಿನಲ್ಲಿ. ಇದು ಒಂದು ರಿಟ್. ಪರೀಕ್ಷೆಗೆ ಒಳಗೆ ನಮ್ಗೇನು ಮಾಡ್ತಾರಪ್ಪ ಅಂತಂದ್ರೆ ಎರಡು ಅಂಕಕ್ಕಾಗಿ ಕೇಳ್ತಾ ಇದ್ದಾರೆ, ಅದು ಹೇಬಿಯಸ್ ಕಾರ್ಪಸ್ ಎಂದರೇನು ಅಂತ. ಹಾಗಾಗಿ ಆಸಾಮಿಯನ್ನು ಏನು ಮಾಡಬೇಕು ಅಂತಂದ್ರೆ ಹತ್ತಿರದ ಒಂದು ನ್ಯಾಯಾಲಯಕ್ಕೆ ಹಾಜರುಪಡಿಸುವುದು ಎಂದರ್ಥ ಅಂತ ನಾವು ಹೇಳ್ಬೇಕ್ರಿ. ಇನ್ನು ಎರಡನೇದು ಮ್ಯಾಂಡಮಸ್ ಅಂತ್ರಿ. ಅದರ ಅರ್ಥ ಪರಮಾದೇಶ, ಅಂದ್ರೆ ಶ್ರೇಷ್ಠವಾದಂಥ ಒಂದು ಆದೇಶ. ಇದು ಯಾರಿಗೆ ಕೊಡ್ತಾ ಇದ್ದಾರಪ್ಪ ಅಂತಂದ್ರೆ ನೌಕರರು ತನ್ನ ಕರ್ತವ್ಯವನ್ನು ನಿರ್ವಹಿಸಲಾರ್ದ ಅಥವಾ ನಿರ್ವಹಿಸುವಾಗ ವಿಫಲನಾಗಿದ್ದಾದ್ರೆ, ಅವ ನಿರಾಕರಿಸಿದ್ದಾದ್ರೆ ಸಾರ್ವಜನಿಕ ಅಧಿಕಾರಿ ಅಂದ್ರೆ ಗೌರ್ಮೆಂಟ್ ನೌಕರಸ್ಥರು ಅಧಿಕಾರಕ್ಕೆ ಪ್ರಾಧಿಕಾರಕ್ಕೆ ಅದನ್ನು ನಿರ್ವಹಿಸುವಂತೆ ಹೇಳ್ತದ ಅಂತ. ಅದರ ಅರ್ಥ ಯಾರು ಸಾರ್ವಜನಿಕ ಹುದ್ದೆಯನ್ನು ಪಡ್ಕೊಂಡಿದ್ದಾರೆ, ಸರ್ಕಾರಿ ನೌಕರಿಯನ್ನು ಮಾಡ್ತಾ ಇದ್ದಾರೆ, ಅವರು ಕೆಲಸ ಮಾಡಲಿಲ್ಲ ಅಂತಂದ್ರೆ ಕರೆಕ್ಟಾಗಿ ಕೆಲಸ ಮಾಡಿರಿ ಅಂತ ಆರ್ಡರ್ ಮಾಡ್ತದ. ಅಂಥ ಒಂದು ವಿಷಯಕ್ಕೆ ಸಂಬಂಧಿಸಿದಂಗೆ ಏನಂತ ಕರೀದಪ್ಪ ಅಂತಂದ್ರೆ ಮ್ಯಾಂಡಮಸ್. ಅದಕ್ಕೆ ಕನ್ನಡದೊಳಗೆ ಪರಮಾದೇಶ ಅಂತ ಕರೀತಾರೆ. ಇನ್ನು ಮೂರನೇದಾಗಿ ಪ್ರೊಹಿಬಿಷನ್ ಅಂದ್ರೆ ಪ್ರತಿಬಂಧಕಾಜ್ಞೆ ಅಂತ ಹೇಳ್ತಾರೆ. ಇದು ಪ್ರತಿಬಂಧಕಾಜ್ಞೆ ಅಂತಂದ್ರೆ ಕೆಳ ನ್ಯಾಯಾಲಯಗಳು ತಮ್ಮ ಅಧಿಕಾರ ವ್ಯಾಪ್ತಿ ಮೀರಿ ಪ್ರಕೃತಿ ನಿಯಮಕ್ಕೆ ವಿರುದ್ಧವಾಗಿ ತೀರ್ಪು ನೀಡದಂತೆ ತಡೆಯಲು ಸುಪ್ರೀಂ ಕೋರ್ಟ್ ಕೊಟ್ಟಿರುವಂತಹ ಒಂದು ಆಜ್ಞೆ ಅಥವಾ ಹೈಕೋರ್ಟ್ ಕೊಟ್ಟಿರುವಂತಹ ಒಂದು ಆಜ್ಞೆ. ಅಂದ್ರೆ ಕೆಲವೊಂದಿಷ್ಟು ವಿಷಯಗಳಿಗೆ ಸಂಬಂಧಿಸಿದಂಗೆ ಏನೋ ಗೊತ್ತಿರಲಾರ್ದನೋ ಗೊತ್ತೋ ಮಾ ಇದ್ಕೊಂಡನೋ ಈ ಕೆಳ ನ್ಯಾಯಗಳು ಏನು ಮಾಡ್ತಾವಪ್ಪ ಅಂತಂದ್ರೆ ತನ್ನ ವ್ಯಾಪ್ತಿ ಮೀರಿ ಏನು ಮಾಡಿರ್ತಾವಪ್ಪ ಅಂತಂದ್ರೆ ಕೇಸ್ ದಾಖಲು ಮಾಡ್ಕೊಂಡಿರ್ತಾರೆ ರೀ, ಮೊಕದ್ದಮೆಯನ್ನು ದಾಖಲು ಮಾಡ್ಕೊಂಡಿರ್ತಾರೆ, ಅದಕ್ಕೆ ತಕ್ಕಂತೆ ತೀರ್ಮಾನಗಳನ್ನು ಕೊಡ್ತಿರ್ತಾರೆ. ಅದಕ್ಕೆ ಹಂಗೆ ಕೊಡಬಾರ್ದು ಅಂತ ಹೇಳಿ ಏನು ಮಾಡ್ತದಪ್ಪ ಅಂತಂದ್ರೆ ಸುಪ್ರೀಂ ಕೋರ್ಟ್ ಇರ್ಬೋದು ಅಥವಾ ಹೈಕೋರ್ಟ್ ಇರ್ಬೋದು ತಡೆಯಾಜ್ಞೆಯನ್ನು ಕೊಡ್ತಾ ಇದೆ. ಇದು ಮೂರನೇ ರೇಟ್ ರೀ. ಇನ್ನು ನಾಲ್ಕನೇದು ಏನಪ್ಪ ಅಂತಂದ್ರೆ ಸರ್ಸಿಯೋರರಿ. ಅದಕ್ಕೆ ಸರ್ಟಿಯೋರರಿ ಅಂತಲೂ ಕರೀತಾರೆ ರೀ. ಅದಕ್ಕೆ ಉತ್ಪ್ರೇಕ್ಷಣ ಅಂಥೇಳಿ ಕನ್ನಡದಾಗ ಕರೀತಾರೆ ರೀ. ಉತ್ಪ್ರೇಕ್ಷಣ ಲೇಖ ಅಂತ. ಕೆಳಗಿನ ನ್ಯಾಯಾಲಯ ಅಥವಾ ನ್ಯಾಯಮಂಡಳಿ ತನ್ನ ಅಧಿಕಾರ ವ್ಯಾಪ್ತಿಯನ್ನು ಮೀರಿ ಪ್ರಕೃತಿ ನಿಯಮಕ್ಕೆ ವಿರುದ್ಧವಾಗಿ ತೀರ್ಪು ನೀಡಿದರೆ ಅದನ್ನು ರದ್ದುಗೊಳಿಸಿ ಮತ್ತು ಮೊಕದ್ದಮೆಯನ್ನು ಮೇಲಿನ ನ್ಯಾಯಾಲಯಕ್ಕೆ ವರ್ಗಾಯಿಸುವಂತೆ ಏನು ಮಾಡ್ತದಪ್ಪ ಅಂತಂದ್ರೆ ಕೋರಿ ಅಲ್ಲಿ ಹೊರಡಿಸುವಂತಹ ಆಜ್ಞೆ. ಅಂದ್ರೆ ಕೆಳ ನ್ಯಾಯಾಲಯದವ್ರು ಅಕಸ್ಮಾತ್ ಅಲ್ಲಿ ಏನು ಮಾಡಪ್ಪ ಅಂತಂದ್ರೆ ತೊಗೊಂಡಿದ್ರ ಕೇಸ, ಅದು ತೊಗೋಬೇಡ್ರಿ, ಅದು ನಮ್ಮ ಇದಕ್ಕೆ ಬಂದಿರ್ತದ ಹದ್ದಿಗೆ, ಅದಕ್ಕೆ ನೀವೇನು ಮಾಡಿರಿ ಅದನ್ನು ಮೇಲ್ ನ್ಯಾಯಾಲಯಕ್ಕೆ ವರ್ಗಾವಣೆ ಮಾಡಿರಿ ಅಂತ ಹೊರಡಿಸುವಂತಹ ಆಜ್ಞೆಗೆ ಏನಂತ ಕರೀತಾರಪ್ಪ ಅಂತಂದ್ರೆ ಸರ್ಟಿಯೊರರಿ ಅಥವಾ ಸರ್ಶಿಯೊರರಿ ಅಂತ ಹೇಳ್ತಾರೆ. ಇನ್ನು ಕೋ ವಾರಂಟೋ ಅಂತ, ಇದು ವ್ಯಕ್ತಿಯೊಬ್ಬ ಯಾವುದೇ ಸಾರ್ವಜನಿಕ ಹುದ್ದೆಯನ್ನು ಕಾನೂನು ಬಾಹಿರವಾಗಿ ಆಕ್ರಮಿಸಿಕೊಂಡಿದ್ದಾಗ ಅದನ್ನು ತೆರವುಗೊಳಿಸುವಂತೆ ಏನು ಆಜ್ಞೆ ಹೊರಡಿಸ್ತಾರ ಅಂಥದ್ದಕ್ಕೆ ಏನಂತ ಕರೀತಾರಪ್ಪ ಅಂತಂದ್ರೆ ಕೋವಾರಂಟೋ. ಅಂದ್ರೆ ಕೆಲವೊಂದು ಸಾರಿ ಅನವಶ್ಯಕವಾಗಿ ತಮ್ಮದಲ್ಲದ ಹುದ್ದೆಯನ್ನು ಯಾವುದೇ ಮೂಲದಿಂದ ಪಡ್ಕೊಂಡಿರ್ತಾರ್ರಿ, ಅದು ಗೊತ್ತಾಯ್ತಪ್ಪ ಅಂತಂದ್ರೆ ತೆಗೀರಿ ಅಂಥೇಳಿ ಏನು ಮಾಡ್ತಾರಪ್ಪ ಅಂತಂದ್ರೆ ಆಜ್ಞೆಯನ್ನು ಹೊರಡಿಸ್ತಾರ್ರಿ. ಅದಕ್ಕೆ ಏನಂತ ಕರೆಯೋದು ಅಂತಂದ್ರೆ ಕೋವಾರಂಟೋ ಅಂಥೇಳಿ. ಇಷ್ಟುಗಳು ಯಾವುದಕ್ಕೆ ಬರ್ತದಪ್ಪ ಅಂತಂದ್ರೆ ಮೂಲಭೂತ ಹಕ್ಕುಗಳಿಗೆ ಸಂಬಂಧಿಸಿದಂಗೆ ಬರ್ತದೆ. ನನಗೆ ಅನ್ನಿಸ್ತದ ಇದು ನಿಮಗೆ ತಿಳಿದದ. ಅಕಸ್ಮಾತ್ ನಿಮಗೇನಾದರೂ ಸಮಸ್ಯೆ ಇದ್ರೆ, ಯಾವುದಾದ್ರೂ ಪಾಠದ ಕುರಿತು ನಮಗಿದು ಮಾಡಿರಿ ಅಂತ ಹೇಳಿದ್ದಾದ್ರೆ, ನಾ ಏನು ಮಾಡ್ತೀನಪ್ಪ ಅಂತಂದ್ರೆ ವಿಶೇಷ ಮಾಹಿತಿಯನ್ನು ಸಲ್ಲಿಸ್ತಾ ಇದ್ದೀನಿ. ಇದು ಪಿ ಯು ಸಿಯಿಂದ ಹಿಡಿದು ಕೆ ಎ ಎಸ್, I A ಎಸ್ವರೆಗೂ ಇದು ಉಪಯೋಗ ಆಗ್ತದೆ. ಹಾಗಾಗಿರೋದ್ರಿಂದ ಮತ್ತು ಲೈಫ್ನ್ಯಾಗ ನಮ್ಗೆ ರಕ್ಷಣೆ ಬೇಕು ಅಂತಂದ್ರೆ ಈ ಮೂಲಭೂತ ಹಕ್ಕನ್ನು ತಿಳ್ಕೊಳ್ಬೇಕಾಗ್ತದೆ. ಅದಕ್ಕೆ ಒಳ್ಳೆ ರೀತಿಯಿಂದ ನಾನು ಹೇಳಿದ್ದೀನಿ, ನೀವು ಅದನ್ನು ಇಷ್ಟಪಟ್ಟು ಕೇಳಿರಿ. ಮತ್ತು ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಮತ್ತು ಅದೇ ರೀತಿಯಾಗಿ ಇದನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ಬೇರೆಯವ್ರಿಗೆ ಸ್ವಲ್ಪ ಅರ್ಥ ಆಗಲಿ, ನಿಮ್ಮ ಫ್ರೆಂಡ್ಸ್ಗೂ ಗೊತ್ತಾಗಲಿ ಅಂಥೇಳಿ ಸಾಧ್ಯ ಆದಷ್ಟು ಇದನ್ನೇನು ಮಾಡ್ರಪ್ಪ ಅಂತಂದ್ರೆ ಶೇರ್ ಮಾಡಿರಿ. ಈವರೆಗೆ ಕೇಳಿದ್ದಕ್ಕೆ ಧನ್ಯವಾದಗಳು.